ಓ, ಅದೊಂದು ಮರ ನೋಡು.
ಹ್ಞೂ
ಅಲ್ಲ, ಮುಂಡು ಮಾಡಿದೆ ಮರದ ಪಕ್ಕ. ಈ ಕಡೆ ಬಾ.
ಹಾಂ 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 ಬೋಟಾಗಿರೋದು.
ಬೋರ್ಡಾಗಿರೋದು ಅದು ಮಾತ್ರ ಸಿಂಗಾರನ್ನು ಬೀಸಿದೆ ನೋಡೋದು.
ಹ್ಞೂ ಇಲ್ಲ, ಪ್ರಾಡಕ್ಟು ಬಳಸಿದ್ದಕ್ಕೆ ಮ ನಮಗೆ ಲಾಸ್ ಆಗಿಲ್ಲ.
ಲಾಸ್ ಆಗಿಲ್ಲ, ಆಗಬೇಕಾಗಿತ್ತ.
ಹಾಂ ಹಾಂ, ಅದು ಮೂರು ಪಟ್ಟು ಬೆನಿಫಿಟ್ ಆಗಿದೆ ಬಿಟ್ಟರೆ ಬಡ್ಜೆಟ್ ವೈಸು ಎಲ್ಲಿ ಖಾಲಿ ನಂಗೆ ಒಂದೊಂದೂವರೆ ಲಕ್ಷ ಬಿದ್ದಿರ್ಬೋದು ಟೋಟಲ್ ಇಡೀ ತೋಟಕ್ಕೆ.
ಹಾಂ ಹಾಂ. ಎಂಟೈರ್ ನೀವು ಅಡಿಕೆ ಕಟಾವು ಮಾಡಾದ್ಮೇಲೆ ನನಗೆ ವಿತ್ತು ಬಿಲ್ ನೀವು ಏನು ಇದೆ ಅಡಿಕೆದು ಕ್ಲಾರಿಟಿ ಕೊಡಿ, ನಿಮಗೆ ಆಶ್ಚರ್ಯ ಆಗುತ್ತೆ ನೋಡಿ, ತೂಕ ಅಷ್ಟು ಬರುತ್ತೆ.
ಹಾಂ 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 ಕೊಡ್ತೀನಿ. <laughs> ಹ್ಞೂ
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬನ್ನಿ, ಆ ಮರ ನೋಡಿ. ಅಲ್ಲೊಂದು ತಲೆ ಹೋಗಿದ್ದ ಮರ ಉಂಟಲ್ಲ, ಅದ್ರ ಪಕ್ಕದಲ್ಲಿ ಸಿಂಗಾರ ಬಿಸಿ ನೋಡಿ, ಅಲ್ಲಿ ಹೂ ಬಿಟ್ಟಿದೆಲ್ಲ.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಹೌದೌದೌದು. ಅದು ಎಷ್ಟು ಕೆ ಜಿ ಬರ್ಬೋದು ಸರ್ ಅಂದಾಜು?
ಅದೇ ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ಎಪ್ಪತ್ತೈದು ಕೆ ಜಿ ಬರ್ಬೋದು ಅಷ್ಟೇ.
ಎಪ್ಪತ್ತು ಎಪ್ಪತ್ತೈದು ಕೆ ಜಿ ಬರುತ್ತೆ ಟೋಟಲ್ ಕಟಾವು ಮಾಡಿದ್ರೆ.
ಹ್ಞೂ ಹ್ಞೂ
ಹ್ಞೂ
ನೋಡಿ, ಇಲ್ಲಿ ನೋಡೋದಕ್ಕೆ ಚಿಕ್ಕದು ಕಾಣಿಸುತ್ತೆ, ಅದನ್ನು ಇಳಿಸಿದ ಮೇಲೇ ಗೊತ್ತಾಗೋದು, ಚೀಲ ತುಂಬುತ್ತೆ ಅದೆಲ್ಲ ಆ ಗೊನೆಗಳೆಲ್ಲ.
ಹ್ಞೂ ಗೊತ್ತಾಗದು ಅದು. ಹಾಂ, ಅಂದರೆ ಕಾಯಿ ಸೈಜು ಡೆವಲಪ್ ಆಗಿದೆ ಸರ್, ಅದೇ ನಮಗೆ ಚೇಂಜಸ್ ಕಂಡಿದ್ದು.
ಹಾಂ ಹಾಂ ಹಾಂ, ಹೌದು,
ಕಾಯಿ ಸೈಜ್ ಇದೆಯಲ್ಲ, ಭಾಳ ದಪ್ಪ ಆಗಿದೆ ಕಾಯಿ ಸೈಜು.
ಕಾಯಿ ಸೈಜು ಬಂದಿದೆ.
ಹ್ಞೂ ಆಮೇಲೆ ಇಲ್ಲಿ ನೋಡಿ, ಇಷ್ಟು ಅಡಿಕೆ ಉದುರಿದೆಯಲ್ಲ, ಎಲ್ಲಾದರೂ ಒಂದು ಎಲೆ ಚುಕ್ಕಿ ಎಫೆಕ್ಟು ಒಂದಾದರೂ ಕಾಣುತ್ತಾ ನೋಡಿ ಅಡಿಕೆಯಲ್ಲಿ, ಈ ಗೋಟಲ್ಲಿ ಹಣ್ಣಾಗಿ ಉದುರಿರೋದು ಒಂದ್ರಲ್ಲಾರು ಕಾಣುತ್ತೆ.
ಇದೆಲ್ಲ ಹಣ್ಣಾಗಿ ಉದುರಿರೋಂಥದ್ದು.
ಹೋದ ವರ್ಷ ಎಲ್ಲ ಬ್ಲ್ಯಾಕ್ ಸ್ಪಾಟ್ಸು ಸಿಕ್ಕಾಪಟ್ಟೆ ಇತ್ತು ಅಡಿಕೆಯಲ್ಲಿ ನಿಮಗೆ.
ಹ್ಞೂ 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 ಹ್ಞೂ
ನೋಡಿ ಈಗ ಒಂದರಲ್ಲೂ ಕಾಣಲ್ಲ. ಈಗ ಅಲ್ಲಿ ಎಲೆ ಚುಕ್ಕಿ ಕಂಪ್ಲೀಟ್ ಹೋಗಿದೆ ಅಂತ ಲೆಕ್ಕ.
ಹೋಗಿದೆ ಅಂತ ಲೆಕ್ಕ
ಹ್ಞೂ
ಅಲ್ವಾ?
ಆದರೆ ಇನ್ನೊಂದು ಎರಡು ಸ್ಪ್ರೇ ಮಾಡಬೇಕು.
ಮಾಡಿ ಮಾಡಬೇಕು
ನೋಡಿ ಈ ಮರ ನೋಡಿ ಆಗಲೇ ಸೆಟ್ಟಿಂಗ್ ಆಗ್ತಾ ಬಂದಿದೆ ಫಸ್ಟ್ ಹಿಂಗಾರ.
ಬರ ಬರ ಇಲ್ಲಿ,
ಅಲ್ವಾ? ನೋಡಿ
ಬಾ ಬಾ ಬರ
ನೋಡಿ ಜರ್ಸಿ.
ಬಾ.
ಸರ್, ಹೋದ ವರ್ಷ ಕಳೆದ ವರ್ಷ ಈ ಥರ ಸೆಟ್ಟಿಂಗು ನೀವು ಅಡಿಕೆ ತುಂಬು ಗೊನೆ
ಹ್ಞೂ
ಹ್ಞೂ
ಏನಿದೆಯಲ್ಲ, ಈ ತುಂಬು ಗೊನೆ ಈ ಕಾಣಿಸ್ತಾ ಇದೆಯಲ್ಲ ಸೆಟ್ಟಿಂಗು, ಈ ಥರ ಇರ್ತಿತ್ತ ಹೋದ ವರ್ಷ?
ಇಲ್ಲ ಇಲ್ಲ, ಹೋದ ವರ್ಷ ಇಲ್ಲ, ಆಚೆ ವರ್ಷ ಇಲ್ಲ.
ಆಚೆ ವರ್ಷ
ಅಲ್ಲ ಈಗ ಹೆಂಗೆ ಗೊತ್ತಾ, ನಾವು ಅಂದರೆ ನಂಗೆ ಗೊತ್ತಿಲ್ಲ, ಅಪ್ಪಂಗೆ ಗೊತ್ತಿರ್ಬೋದು.
ಇಲ್ಲ.
ನಮ್ಮ ಅಜ್ಜನ ಕಾಲದಲ್ಲಿ ಇಲ್ಲೆಲ್ಲ ತೋಟ ಬೇಸಾಯ ಮಾಡ್ತಿದ್ದಿದ್ದು.
ಹಾಂ, ಅದನ್ನೇ.
ಮುಂಚೆ ಕೆಮಿಕಲ್ ಬಳಸ್ತಿರ್ಲಿಲ್ಲ.
ಹಾಂ ಹಾಂ,
ಬೇಸಾಯ ಮಾಡುವಾಗ ಈ ಥರ ಬರ್ತಿತ್ತೇನೋ.
ನಾವು ಅವಾಗ ಏನು ಮಾಡ್ತೀವಿ ಅಂದರೆ, ಒಂದು ಬುಟ್ಟಿ ಮಣ್ಣು ಬುಟ್ಟಿಯಲ್ಲಿ ಒಂದು ಬುಟ್ಟಿ ಕುರಿ ಗೊಬ್ಬರ, ಆಮೇಲೆ ಒಂದು ಬುಟ್ಟಿ ಇದಾಗ್ತಿದ್ವಿ ಎಂಥದ್ದು ದನ ಗೊಬ್ಬರ, ಎರಡು ಹೊರೆ ಸೊಪ್ಪು ಅದ್ರ ಮೇಲಕ್ಕೆ, ಆಮೇಲೆ ನಾಲ್ಕರಿಂದ ಐದು ಬುಟ್ಟಿ ಮಣ್ಣು.
ಕುರಿ ಗೊಬ್ಬರ. ದನದ ಗೊಬ್ಬರ ಅಷ್ಟೇ. ಹಾಂ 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 ಮಣ್ಣು
ಹಾಂ, ಅದೇ ಬೇಸಾಯ ನಮ್ಮದು.
ಅಷ್ಟೇ.
ಅದ್ಮೇಲೆ ಏನು ಮಾಡ್ತಿರಲಿಲ್ಲ ಆ ಟೈಮ್ನಲ್ಲಿ. ಕ ಕೊನೆನೂ ಅದೇ ರೀತಿ ಇರ್ತಿತ್ತು ಬಿಡಿ.
ಈಗ ನಮ್ಮ Golden Soil ಪ್ರಾಡಕ್ಟ್ ಕೊಟ್ಟ ಮೇಲೆ ನಿಮಗೆ ಸೆಟ್ಟಿಂಗ್ ಚೆನ್ನಾಗಾಗಿದೆ, ಅರಳುದ್ರದ್ದು ನಿಂತಿದೆ, ತೂಕ ಚೆನ್ನಾಗಿ ಬರ್ತಾ ಇದೆ ಅನಿಸುತ್ತೆ ಅಡಿಕೆ ಅಲ್ವಾ?
ಹ್ಞೂ ಹೌದು. ಹಾಂ, ಅದು ಈ ವರ್ಷ ನೋಡ್ಬೇಕೀಗ.
ತೂಕ ನೋಡಬೇಕು.
ಹಾಂ, ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನು ಕಂಪೇರ್ ಮಾಡಿದರೆ ಗೊತ್ತಾಗುತ್ತೆ.
ಸೆಟ್ಟಿಂಗ್ ಸೆಟ್ಟಿಂಗು ಇವು ಗೊನೆ ತುಂಬು ಗೊನೆ,
ಸೆಟ್ಟಿಂಗ್ ಮಾತ್ರ ಚೆನ್ನಾಗಿದೆ, ತೂಕ ನೋಡಬೇಕು,
ಎಲೆ ಚುಕ್ಕೆ ರೋಗನೂ ಕಂಟ್ರೋಲ್ ಆಗ್ತಾ ಇದೆ, ಅದು ಭಾರಿ ವಿಶೇಷ.
ಕಂಟ್ರೋಲ್ ಆಗಿದೆ.
ಹಾಂ,
ನೋಡಿ ಹಿಂದೆನೆ ಬರೋದು. ಇಲ್ಲ, ಆ ಮರ ಈ ಮರ ಅಂತ ಇಲ್ಲೇ ಇಲ್ಲ. ನಾನು ಹೇಳೋದು ಎಲ್ಲ ಮರನೂ ಒಂದೇ ಥರ ಇದೆ.
ಎಲ್ಲ ಮರನೂ ಒಂದೇ ಥರ. ಹೌದು,
ಬಾ.
ನಮಗೆ ಅದೇ ಆಶ್ಚರ್ಯ ಅಂದಿದ್ದು.
ಅದೇ ಆಗಬೇಕು. ಅಲ್ಲೊಂದು ಇಲ್ಲೊಂದು ಚೆನ್ನಾಗಿರೋದು.
ಈಗ ಏನು ಗೊತ್ತಾ, ಯಾವಾಗಲೂ ಒಂದು ನೂರು ಮರ ಇದೆ ಅಂದರೆ ಒಂದು ಇಪ್ಪತ್ತು ಮರದಲ್ಲಿ ಹೈ ಸೆಟ್ಟಿಂಗು, ಉಳಿದಿದ್ದ ಮರದಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಸೆಟ್ಟಿಂಗು, ಕೆಲವುದ್ರಲ್ಲಿ ಏನೂ ಇಲ್ಲ, ಹಾಗೆಲ್ಲ ಆಗೋದು.
ಹೌದು. ಹಾಂ ಹಾಂ
ಈ ಸಲ ಹಂಗೆ ಆಗಲೇ ಇಲ್ಲ, ಎಲ್ಲದರಲ್ಲೂ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಸೆಟ್ಟಿಂಗ್ ಆಗಿದೆ.
ಒಟ್ಟಿಗೆ ಅದು ಸೂಪರು, ಅದು ಬೇಕು.
ಹ್ಞೂ
ಹೌದು.
ಅದೇ ರಿಸಲ್ಟು ನಾವು ಕಂಡಿರೋದು ನೋಡಿ ಆ ಭಾಗದಲ್ಲೆಲ್ಲ.
ಅದೇ ಯಾವ ಗಿಡನೂ ನಮಗೆ ಸರಿಯಾಗಿ ಫೋಟೋಗೆ ವೀಡಿಯೋಗೆ ಸರಿಯಾಗಿ ತೋರ್ಸೋದಕ್ಕೆ ಆಗಲ್ಲ, ಅಷ್ಟು ಹೈಟ್ ಇದೆ ಗಿಡಗಳು, ಅಷ್ಟು ಗೊನೆ,
ಹಾಂ, ಅಂದರೆ ಎಂಬತ್ತು ವರ್ಷ ಆಗಿದೆ, ಎಪ್ಪತ್ತೆಂಬತ್ತು ವರ್ಷ ಗಿಡಗಳು.
ಅಷ್ಟು ತೂಕ ದಪ್ಪ ಕಾಣಿಸ್ತಾ ಇದೆ ಗೊನೆಗಳೆಲ್ಲ.
ಹ್ಞೂ ಇದು ಪಂಚಮಿ ಅಂತ ವೆರೈಟಿ. ಒಂದೇ ಇದರಲ್ಲಿ ಐದು ಗೆರೆ ಹೊರಡುತ್ತೆ. ಆದರೆ ನಮ್ಮಲ್ಲಿ ಐದು ಗೆರೆ ಹೊಟ್ಟಿಲ್ಲ, ಎರಡೆರಡು ಅಂತೂ ಬಂದಿದ್ದಾವೆ ನೋಡಿ.
ಪಂಚಮಿ.
ಮೇಲೆಲ್ಲ ಆ ಭಾಗದಲ್ಲಿ ನೋಡ್ಬೋದು ನೀವು, ಎರಡೆರಡು ಗೆರೆ ಒಂದರಲ್ಲೇ ಹೊಡೆದಿದೆ.
ಹಾಂ ಹಾಂ
ಐದು ಗೆರೆ ಬರುತ್ತೆ ಅಂತೇಳಿ ಕೊಟ್ಟಿದ್ದಾರೆ ವೆರೈಟಿ.
ಓಕೆ. ಹಾಂ ಹಾಂ
ನಮಗಿನ್ನೂ ಐದು ಗೆರೆ ಎಲ್ಲೂ ಕಂಡಿಲ್ಲ, ಎರಡಂತೂ ಬಂದಿದೆ ನೋಡಿ. ಒಂದರಲ್ಲೇ ಎರಡೆರಡು ಗೆರೆ ಸೆಟ್ಟಿಂಗ್ ಆಗಿದ್ದಾವೆ.
ಆಗಿದ್ದಾವೆ ಆಗಿದ್ದಾವೆ ಹೌದು.
ತುಂಬ ಕೊನೆ. ಮೇಡಮ್ ಬರಲೇ ಇಲ್ಲ.
ಸರ್, ಅದೇನೋ ಹುಳ ಬಂದಿತ್ತು, ತೆಗಿತಿದ್ದೆ, ಬಾಲ್ ಹಚ್ಕೊಂಡಿತ್ತು.
ಅಲ್ಲಿ ಲವಂಗ ಲವಂಗದ ಒಂದು ಗಿಡ ಉಂಟು ನೋಡಿ ಅಲ್ಲಿ.
ಅಷ್ಟೊತ್ತಿಗೆ ನೀವು ಮುಂದೆ ಹೋಗ್ಬಿಟ್ರಿ.
ಯಾವ್ದು ಗಿಡ?
ಒಂದು ಜಾಯಿಕಾಯಿ, ಒಂದು ಲವಂಗ.
ಓ, ಅಲ್ಲೊಂದು ಇದಿದೆ.
ಹಾ, ಅಲ್ಲೂ ಹೋಗೋಣ
ಜರಿ.
ಜರಿ ಜರಿ ಜರಿ.
ತಾಳೆ. ನಾನು ಅದೇ ಹೇಳಿದ್ದು, ಔಷಧಿ ಹೊಡೆಯೋರ್ ಸಮೇತ ಈ ಸಲ ಇಪ್ಪತ್ತು ಬ್ಯಾರ್ಲ್ ಔಷಧಿ ಜಾಸ್ತಿ ಹೋಗಿದೆ.
ಹ್ಮ್
ಹೊಡೆಯೋರ್ ಸಮೇತ ಹೇಳ್ತಾರೆ, ಪ್ರತಿ ವರ್ಷ ಅವರೇ ರೆಗ್ಯುಲರ್ ಹೊಡೆಯೋರು.
ಹ್ಮ್ ಹ್ಮ್
ಅವರು ಹೇಳ್ತಾರೆ ಯಾವಾಗಲೂ ಈ ಥರ ಸೆಟ್ಟಿಂಗ್ ಇರಲಿಲ್ಲ ಅಂತ, ಅಷ್ಟು ಚೆನ್ನಾಗಿದೆ ಕೊನೆ ಈ ಸಲ ಅಂತ.
ಹ್ಮ್ ಹ್ಮ್ ಹೌದು.
ಮತ್ತು ನನಗೆ ಆಶ್ಚರ್ಯ, ಕೆಮಿಕಲ್ ಬಳಸಲೇ ಇಲ್ಲ ನಾವು. ಅಂದ್ರೆ ಕೆಮಿಕಲ್ ಅದಕ್ಕೆ ಫಿಕ್ಸ್, ಕೆಮಿಕಲ್
ಬಿಟ್ಟೆ. ಹೌದು
ಮಲ್ನಾಡವರು
ಹಾಕಿದ್ರೆ ಮಾತ್ರ ಅಡಿಕೆ ಬರುತ್ತೆ ಅಂತ ನಮ್ಮ ತಲೆಯಲ್ಲಿ.
ಹೌದು
ಮಲ್ನಾಡವರು
ಹಾ, ಆದ್ರೆ ಈ ಸಲ ನಾವು ನೋಡೋಣ, ಕೆಮಿಕಲ್ ಏನ್ ಬೇಕಾರಾಗ್ಲಿ ಫಸಲು ಹೋದ್ರೂ ಚಿಂತೆ ಇಲ್ಲ ಅನ್ನೋ ಧೈರ್ಯದ ಮೇಲೆ Golden Soil ಬಳಸಿದ್ವಿ.
ಹೌದು. ಹಾ ಹಾ
ನೋಡಿ ಈ ಕಡೆ ನೋಡಿ,
ನೋಡಿ ಯಾ ಯಾವ ತರ ಸೆಟ್ಟಿಂಗ್ ಆಗಿವೆ ಅಂತ.
ಹಾ.
ಈ ಕಡೆ ಈ ಕಡೆ ಎಷ್ಟುಂಟು ನೋಡಿ ಕಾಯಿ ನೋಡಿ ಅಲ್ಲಿ
ಇಲ್ಲಿ ನೋಡಿ, ನೋನಿ ನೋನಿ
ಸರ್ ಎಲ್ಲಿ ನೋನಿದ
ನೋಡಿ.
ನೋನಿ, ಅಮೃತ್ ನೋನಿ.
ಯಾವುದು ಇದಕ್ಕೆ ಏನೂ ಹಾಕಿಲ್ಲ ದೇವ್ರದಿಂದ. ಏನಾರು ಹಾಕಿದ್ರೆ ಇದ್ರ ಡಬಲ್ ಬರೋದು.
ಡಬಲ್ ಬರುತ್ತೆ. ಅರೆಕ ಪವರ್ ಹಾಕಿದ್ರೆ ಡಬಲ್ ಆಗುತ್ತೆ.
ಹ್ಞೂ, ಏನೂ ಹಾಕಿಲ್ಲ.
ಆ ಮನೆ ಮುಂದೆ ಇರೋ ಹೂ ಗಿಡಗಳು ಸ್ಪ್ರೇ ಮಾಡಿಸ್ಬಿಡಿ ಸರ್.
ಅವನು ಅವನಿಗೀಗ ಸಾಧಾರಣ ಅರವತ್ತು ಈಗ ಅವನಿಗೆ ಅರವತ್ತು ವರ್ಷ ಅವನಿಗೆ.
ಹ್ಞೂ ರೈಟ್ರಿಗೆ. ಹ್ಞೂ
ಅರವತ್ತು ವರ್ಷದಿಂದ ನಮ್ಮ ತೋಟದಲ್ಲೇ ಇದ್ದಾನೆ.
ಓಕೆ.
ಅವನ ಸರ್ವಿಸಲ್ಲೇ ಇವತ್ತವರೆಗೆ ಈ ಥರ ನಾನು ಕೊನೆ ನೋಡಿಲ್ಲ ಅಂತಾನೆ.
ಈ ಥರ ಗೊನೆ ನೋಡಿಲ್ಲ.
ಹ್ಞೂ, ಭಾರಿ ರಿಸಲ್ಟ್ ಇದೆ ಅಂತಾನೆ.
ಹಾಂ ಹಾಂ.
ನನ್ನ ಸರ್ವಿಸಲ್ಲೇ ನೋಡಲ್ಲ ಈ ಥರ ಅಂತ. ಏನು ಹೇಳ್ತೀರ ಇದಕ್ಕೆ?
ಹ್ಞೂ
ಹಾಂ
ದೇವ್ರ ತೋಟ ನೋಡ್ತಾ ಇರ್ತಾರಲ್ಲ, ಅವ್ರಿಗೆ ಅನುಭವ ಆಗಿರುತ್ತೆ.
ಹಾಂ, ಪ್ರತಿ ವರ್ಷ ನೋಡ್ತಾರಲ್ಲ, ಕರೆಕ್ಟ್ ಗೊತ್ತಿರುತ್ತೆ ಅವರಿಗೆ.
ಹ್ಞೂ ಹೌದು.
ಇದೆಲ್ಲ ಲಿಂಬೆ ಹುಳಿ ಗಿಡ.
ಹ್ಞೂ ಬಿಸಿಲಿಗೆ ಗೊನೆಗಳನ್ನ ತೋರ್ಸೋದಕ್ಕಾಗಲ್ಲ, ಭಾಳ ಹೈಟ್ ಇದ್ದಾವೆ ಗಿಡಗಳು.
ನೋಡಿ, ಇದೊಂದು ಮರದಲ್ಲಿ ಒಳ್ಳೆ ಸೆಟ್ಟಿಂಗ್ ಇದೆ ನೋಡಿ. ಈ ಕಡೆಯಿಂದ ತೆಗಿಬೋದು, ಈ ಪೋರ್ಷನ್ ಚೆನ್ನಾಗಿ ಕವರ್ ಆಗಿದೆ.
ನೋಡಿ ಸೆಟ್ಟಿಂಗ್ ಯಾವ ರೀತಿ ಕಾಣಿಸ್ತಾ ಇದೆ, ಅಡಿಕೆದು ಕಾಣಿಸ್ತಾ ಇದೆ. ಯಾವ ಗಿಡದಲ್ಲಿ ನೋಡಿದ್ರು ಇದೇ ಥರ ಸೆಟ್ಟಿಂಗ್ ಆಗಿದೆ ಗೊನೆಗಳು, ತುಂಬು ಗೊನೆ. ಎಲ್ಲ ಐವತ್ತರವತ್ತು ವರ್ಷದ್ದು ಮೇಲಿನ ಮರಗಳು ಇವೆಲ್ಲ. ಇಲ್ಲಿ ಕಾಣಿಸುತ್ತೆ ಸರ್, ಪರವಾಗಿಲ್ಲ, ಇಲ್ಲಿ ಕಾಣಿಸ್ತವೆ. ಸಣ್ಣ ಗಿಡದಲ್ಲಿ ಎಷ್ಟು ಕಾಳು ಮೆಣಸಿದೆ ನೋಡಿ, ಭಾಳ ಲೆಂತಿ ಕಾಳು ಮೆಣಸು
ಇದ್ರಲ್ಲಿ ನೋಡಿ ಸರ್, ಎಲೆ ಲೆಕ್ಕ ಹಾಕ್ಬೋದು, ಅಷ್ಟು ಕಮ್ಮಿ ಇದೆ ಬಳ್ಳಿ, ಆದ್ರೂ ಗೆರೆ ಎಷ್ಟು ಬಿಟ್ಟಿದೆ ನೋಡಿ.
ಅಲ್ಲ.
ಹ್ಞೂ
ಹಾರ ನೋಡಿತಾ ಇದ್ದಾರೆ.
ಇದು ತೋರಿಸ್ತಾ ಇರೋದು ಇನ್ನೊಂದು ಭಾಗ. ಈ ಥರ ಸೆಟ್ಟಿಂಗ್ ಆಗಿಲ್ಲ ಅಂತ ಹೇಳ್ತಾರೆ. ಈ ಸುತ್ತಮುತ್ತ ಯಾವ ತೋಟನೂ ಕಾಳುಮೆಣಸು ಈ ಥರ ಸೆಟ್ಟಿಂಗ್ ಆಗಿಲ್ಲ ಈ ತೋಟದಲ್ಲಿ ಆದಾಗೆ. ಇದಕ್ಕೆಲ್ಲ Golden Soil ಪ್ರಾಡಕ್ಟ್ಸ್ನ ಸ್ಪ್ರೇ ಮಾಡಿ ಡ್ರಂಚ್ ಮಾಡಿರ್ತಾರೆ. ಹಂಗಾಗಿ ಭಾಳ ಹೆಲ್ತಿಯಾಗಿ ಚೆನ್ನಾಗಿ ಬಂದಿದೆ ಅಂತ.
ಎಲ್ಲ ನೀರಿನ ಜಾಗ ಇದು.
ನೀರಿನ ಜಾಗ.
ಹಾಂ, ಯಾವಾಗಲೂ ನಾವು ಎರಡು ರೌಂಡು ಬೋರ್ಡ ಕೊಟ್ಟರು, ನಾವು ಒಂದು ಎರಡು ರೌಂಡ್ ಬಯೋಪಾಟ್ ಕೊಡ್ತಿದ್ವಿ, ಆದರೂ ಕೊಳೆ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ಸಲ ನಾವು Golden Soil ಸ್ಪ್ರೇ ಮಾಡಿರೋದು ಇದಕ್ಕೆ, ಅಸ್ತ್ರ ರಕ್ಷಕ ಜೂನಲ್ಲಿ.
ಹಾಂ ಹ್ಞೂ ಜೂನಲ್ಲಿ
ಈ ಸಲ ಕೊಳೆ ಕಾಣಲೇ ಇಲ್ಲಲ್ಲ, ಕೊಳೆಯಿಂದ ಬಿದ್ದಿರೋ ಅಡಿಕೆ ಇಲ್ಲೇ ಇಲ್ಲ.
ಕೊಳೆ ಕಾಣಲೇ ಇಲ್ಲ, ಇಲ್ಲವೇ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ಅಡಿಕೆ ಬಿದ್ದಿರೋದು.
ಒಂದು ಬೇಕಾದ್ರೂ ನೀವು ಇಲ್ಲ ಬಿದ್ದಿರೋದು. ಹ್ಞೂ
ಇಲ್ಲೆಲ್ಲ ಆಯೋದಕ್ಕೂ ಆಗಲ್ಲ. ಈ ಬೆಟ್ಟ ಗುಡ್ಡದ ಪ್ರದೇಶದಲ್ಲಿ ಅಡಿಕೆ ಬಿದ್ದಿದ್ರು ಕೂಡ ಆಯ್ಕೊಳ್ಳೋಕ್ಕೂ ಆಗಲ್ಲ.
ಹ್ಞೂ
ಸಮತಟ್ಟಾದ ನೆಲ ಅಲ್ಲ ಇದು, ಗುಡ್ಡದ ನೆಲ ನೆಲ ಅಂತೀವಿ ಇದನ್ನು.
ಹ್ಞೂ
ಮಲೆನಾಡಲ್ಲಿ ಗುಡ್ಡ ಜಾಸ್ತಿ, ಬೆಟ್ಟದಲ್ಲಿ ಬೆಟ್ಟನೇ ತೋಟ. ನೋಡಿ, ಹರಳು ಉದುರಿಲ್ಲ ಎಲ್ಲೂ.
ಬಂದು ನಮಸ್ಕಾರ ಮಾಡಿ ಬರ್ತೀನಿ.
ಹ್ಞೂ ಇದರಲ್ಲೆಲ್ಲ ಎಲೆ ಚುಕ್ಕೆ ರೋಗ ಜಾಸ್ತಿ ಇದೆ ಅಂತ ಅಂದಿದ್ರಲ್ವ ನೀವು ಹಿಂದೆ?
ಸಿಕ್ಕಾಪಟ್ಟೆ.
ಜಾಸ್ತಿ ಇತ್ತು.
ಹ್ಞೂ, ತೋಟ ಮೇಜರ್ ಅಂದ್ರೆ ಮೇಜರ್ ಇತ್ತು.
ಇದೆಲ್ಲ ಕ್ಲಿಯರ್ ಆಗಿದೆ ಈಗ. ಹಾಂ
ಹಂಗಾಗಿ ಕೊನೆನೂ ಕಮ್ಮಿ. ಹೋದ ವರ್ಷ ಕೊನೆ ಎಲೆ ಟುಕ್ಕೆಲ್ಲ ಸಫರ್ ಮಾಡಿದ್ದೆ ಸಿಕ್ಕಾಪಟ್ಟೆ.
ಹಾಂ ಹಾಂ
ಕಾಯಿ ಇಷ್ಟು ಬಂದಿದ್ದೆ ದೊಡ್ಡ ವಿಷಯ, ನಾನು ಇಷ್ಟು ಬರಲ್ಲ ಅನ್ ಮಾಡಿದ್ದೆ ಈ ಸಲ.
ಇಷ್ಟು ಬರಲ್ಲ ಅಂತ ಮಾಡಿದ್ರಿ, ಆದರೂ ಬಂದಿದೆ ಇದು.
ಹ್ಞೂ,
ಅಂದರೆ ಮೇಯ್ನ್ ನಿಮಗೆ ಎಲೆ ಚುಕ್ಕೆ ರೋಗ ಕಂಟ್ರೋಲಿಗೆ ಬಂದಿದೆ, ಜಾಸ್ತಿ ಹೊಡ್ತಾ ಇತ್ತು.
ಭಾಳ ಹೊಡೆತ ಈ ತೋಟಕ್ಕೆ. ಹ್ಞೂ.
ಗರಿ ಎಲ್ಲ ತುಂಡ ಇತ್ತಾ ಇದು ತಲೆ?
ಹಾಂ, ಇದೆಲ್ಲ ಹೊಸ ಗರಿಗಳು, ಆಮೇಲೆ ಓಪನ್ ಆಗ್ತಿದ್ದಾವೆ ಗರಿಗಳು ಆಗ್ತಾ ಇದ್ದಾವೆ.
ಹಾಂ, ಓಪನ್ ಆಗ್ತಾ ಇದ್ದಾವೆ.
ಇದನ್ನು ನಾನು ರಿಕವರಿ ಮಾಡೋಕ್ಕೆ ಭಾಳ ಕಷ್ಟಪಟ್ಟಿದ್ದೀನಿ ಇದನ್ನು.
ಅಂದರೆ ಇವಾಗ ಯಾವ ರೀತಿ ಅಂತ ಕಷ್ಟಪಟ್ಟಿರೋದು ಅಂದರೆ
ಹ್ಞೂ
ಏನೇನು ಮಾಡಿದ್ರಿ ಹಿಂದೆ?
ಅಂದರೆ ಏನು ಅಲ್ಲ, ಹಿಂದೆ ಏನು ಮಾಡಲಿಲ್ಲ ನಾವು.
ಹಾಂ,
ಈ Golden Soil ಪ್ರಾಡಕ್ಟನ್ನೇ ಭಾಳ ಸಲ ಹೊಡೆದಿದ್ದೀವಿ, ಅಪ್ಲೈ ಮಾಡಿದ್ದೀವಿ ಇದಕ್ಕೆ.
ಅಪ್ಲೈ ಮಾಡಿದ್ದೀರಾ?
ಹಾಂ, ಅಪ್ಲೈ ಮಾಡಿದ್ದೀವಿ. ಯಾಕೆಂದರೆ ಎಲೆ ಚುಕ್ಕಿ ನಾವು ಕಂಟ್ರೋಲ್ ಮಾಡಲೇಬೇಕಂತ, ಇಲ್ಲದಿದ್ರೆ ಇಡೀ ತೋಟಕ್ಕೆ ತೋಟನೇ ಹೋಗುತ್ತೆ.
ಓಕೆ. ನಿಮ್ಮದೆಲ್ಲ ಬೆಟ್ಟದ ಜಮೀನು ಆಗಿರೋದ್ರಿಂದ ನೀವು ಪ್ರಾಡಕ್ಟ್ನ ಕೊಡೋದೇ ಒಂದು ಕಷ್ಟ.
ಹಾಂ, ಹೌದು ಹೌದು. ಆಮೇಲೆ ಇವೆಲ್ಲ ನಮ್ಮ ಅಜ್ಜನ ಕಾಲದ್ದೇ ತೋಟ ಮರಗಳು, ಇವೆಲ್ಲ ಐವತ್ತು ವರ್ಷ ಎಬನೆ ಕ್ರಾಸ್ ಆಗಿರೋವು ಇವೆಲ್ಲ, fifty years ಎಬನೆ.
ಸಮತಟ್ಟಾದ ನೆಲ ಅಲ್ಲ ಇದು. ಹ್ಞೂ, fifty years above
ಹಂಗಾಗಿ ಒಂದು ಎರಡು ವರ್ಷ ಆಯಿತು ಇಡೀ ತೋಟಕ್ಕೆ ಕಾಳುಮೆಣ್ಸು ಕೊಟ್ಟಿದ್ದೀವಿ, ಇಡೀ ತೋಟ ಕೊಟ್ಟಿದ್ದೀವಿ.
ಇಡೀ ತೋಟಕ್ಕೆ.
ಹೆಚ್ಚು ಕಮ್ಮಿ ಮೂರು ಸಾವಿರ ಬಳ್ಳಿ ಇದೆ ಇಲ್ಲಿ.
ಹ್ಞೂ, ಇಲ್ಲೂ ಅಲ್ಲಿ ಮೂರುವರೆ ಸಾವಿರ,
ಇಲ್ಲ, ಅಲ್ಲಿ ಮೂರುವರೆ ಸಾವಿರ, ಇಲ್ಲಿ ಮೂರು ಸಾವಿರ, ಹ್ಞೂ ಇಲ್ಲಿ ನಾಲ್ಕು ಸಾವಿರ ಇದೆ.
ಇಲ್ಲಿ ಮೂರು ಸಾವಿರ. ಅಡಿಕೆ ಗಿಡ ಇಲ್ಲಿ ಎಷ್ಟಿದೆ? ನಾಲ್ಕು ಸಾವಿರ ಇದೆ.
ಹ್ಞೂ ಅಂದರೆ ಇದು ನಮ್ಮ ಅಜ್ಜನ ಕಾಲದ್ದು
ಹ್ಞೂ,
ಸಾಲು ಸರಿ ಇಲ್ಲ.
ಸಾಲು ಸರಿ ಇಲ್ಲ.
ಆರು ಆರು ಅಡಿಗೂ ಇದೆ, ಆರು ಅಡಿಗೂ ಇದೆ ಅಡಿಕೆ ಮರ, ಒಟ್ರಾಶಿ ಸಾಲುಗಳು.
ಆರು ಅಡಿಗೂ ಇದೆ ಅಲ್ಲಿ. ಎಲ್ಲ ಮರಗಳಿಗೂ ಹಬ್ಬಿಸ್ಬಿಡ್ತೀರ ಕಾಳುಮೆಣಸು.
ಹಾಂ, ಅದಕ್ಕೆ ಸಾಲು ಬಿಟ್ಟು ಸಾಲನ್ನು ಹಾಕ್ಸಿದ್ದೀನಿ, ಯಾಕೆಂದ್ರೆ ಕೊನೆ ತೆಗಿಯಕ್ಕೆ ಅನುಕೂಲ ಆಗುತ್ತಲ್ಲ.
ಹಾಂ ಹಾಂ ಹಾಂ, ಹೌದು
ಎಲ್ಲ ಸಾಲಿಗೂ ಹಾಕ್ಬಿಟ್ರೆ ಕೊನೆ ತೆಗಿಯೋಕ್ಕಾಗಲ್ಲ.
ಹೌದು.
ಇದರಲ್ಲಿ ಎಲೆ ಚುಕ್ಕಿ ಬರೋಕ್ಕಿಂತ ಮುಂಚೆ ಭಾಳ ಕ್ರಾಪ್ ಇತ್ತು ಅಡಿಕೆ.
ಹಾಂ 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 ಹಾಂ,
ಎಲೆ ಚುಕ್ಕಿ ಬಂದಿದ್ದೆ ಬಂದಿದೆ ಎರಡು ವರ್ಷ ನಮಗೆ ಕ್ರಾಪೇ ಇಲ್ಲ. ಈ ಸಲ ಇಷ್ಟಿರೋದು ದೊಡ್ಡ ವಿಷಯ ಅಂತ, ಅದೇ
ಇಷ್ಟಿರೋದು ದೊಡ್ಡ ವಿಷಯ ಇದು.
ದೊಡ್ಡ ವಿಷಯನೇ ಇದು. ಇದು ನಮ್ಮ ಅಜ್ಜಿ ತೋಟ, ಇನ್ನೊಬ್ರು ಅಜ್ಜಿದು.
ಹಾಂ ಹಾಂ
ಇವ್ರದ್ದು ವೈಲ್ಡ್ ಡಿಸೀಸು ಸಿಕ್ಕಾಪಟ್ಟೆ.
ಹಾಂ ಹಾಂ ಹಾಂ,
ಎಲ್ಲ ಮೆಣಸು ಎಲ್ಲ Golden Soil set ಆಗಿರೋದು.
ಗೋಲ್ಡನ್ ಸಾಯಿಲಿಂದ ಸೆಟ್ ಆಗಿರೋದು.
ಹ್ಞೂ ಹ್ಞೂ ಎಲ್ಲ ಮೆಣಸು Golden Soil. ನಮ್ಮ ಈ ಕಡೆ ಅಂದರೆ ಈ ಕೆಳಗಡೆ ಡೌನ್ ಇದರಲ್ಲಿ ಇಷ್ಟು ಸೆಟ್ಟಿಂಗ್ ಯಾರ್ದು ಇಲ್ಲ, ಯಾರ್ದು ಇಲ್ಲ.
ಹ್ಞೂ, ಯಾರ್ದು ಇಲ್ಲ,
ಈ ಮೆಣಸನ್ನು ನೋಡಿ ಸುಮಾರು ಜನ ಪ್ರಾಡಕ್ಟ್ ತಗೊಂಡಿದ್ದಾರೆ.
ಪ್ರಾಡಕ್ಟ್ ತೊಗೊಂಡಿದ್ದಾರೆ.
ಹ್ಞೂ
ಕೇಳ್ತಾರೆ ಕೆಲವರೆಲ್ಲ ನಿಮ್ಮನ್ನು, ನಮಗೂ ಬೇಕು ಅಂದಾಗ ಅವಾಗ ನೀವು ನಂಬರ್ ನಮ್ಮದು ಕೊಡ್ತೀರಾ?
ಹ್ಞೂ ಹಾಂ, ನಂಬರ್ ನಾವು ಫಾರ್ವರ್ಡ್ ಮಾಡಿದ್ದೀವಿ. ಅವರು ತರ್ಸ್ಕೊಂಡು ಅವರು ಹಾಕಿದ್ದಾರೆ, ನಮಗೆ ಫೋನ್ ಮಾಡಿ ಹೇಳಿದ್ದಾರೆ Golden Soil ಉಪಯೋಗಿಸಿದ್ದೀವಿ ಅಂತ.
ಅವ್ರಿಗೆಲ್ಲ ರಿಸಲ್ಟ್ ಹೇಗಿದೆಯಂತೆ ಸರ್?
ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತೆ.
ಅವ್ರು ಇವತ್ತಿಲ್ಲ ಊರಲ್ಲಿ.
ಊರಲ್ಲಿಲ್ಲ, ಇಲ್ಲಾದ್ರೂ ಕರ್ಕೊಂಡು ಹೋಗ್ತಿದ್ದೆ ನೀವು ನಿಮ್ಮನ್ನು ವಿಡಿಯೋಕ್ಕೆ ಅಂತ ಹೇಳಿ.
ಹೌದು.
ಇಲ್ಲಿ ಇದು ನಮಗೆ ಗಾರ್ ಜಾಗ ತೋಟ, ನಿಮಗೆ ನೀರು ಭಾಳ ಬೇಕು ಇದಕ್ಕೆ.
ಹಾಂ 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 ಹಾಂ
ಆದರೆ ಈ ಸಲ ನಾವು Golden Soil ಪ್ರಾಡಕ್ಟ್ ಜನವರಿಯಲ್ಲಿ ಕೊಡಿಸಿದ್ದೆ ಇದಕ್ಕೆ.
ಹಾಂ ಹಾಂ
ಒಂದೇ ರೌಂಡ್ ನಾವು ನೀರು ಕೊಡೋಕೆ ಬಂದಿದ್ದು ನಮಗೆ.
ನೀರು ಕಡಿಮೆ ಕೊಟ್ಟರೂ ಸಾಕಾಗುತ್ತೆ ನಮ್ಮ ಪ್ರಾಡಕ್ಟಲ್ಲಿ.
ಹಾಂ, ಒಂದೇ ರೌಂಡಿಗೆ ನನಗೆ ಹೆಡೆ ಹಳದಿ ಆಗಲೇ ಇಲ್ಲ. ನಮ್ಮಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಹೆಡೆ ಹಳದಿ ಆದರೆ ಮಾತ್ರ ನಾವು ನೀರು ಕೊಡೋದು.
ಹಾಂ ಓಕೆ.
ನಾವು ಸುಮ್ಮ ಸುಮ್ಮನೆ ನೀರು ಕೊಡಲ್ಲ.
ಹ್ಞೂ
ಎಲ್ಲರೂ ಕೊಟ್ಟರು ನಾನು ಕೊಡಬೇಕು, ಆ ಕಾನ್ಸೆಪ್ಟ್ ಇಲ್ಲ.
ಹ್ಞೂ ಓಕೆ.
ಗಿಡಕ್ಕೆ ನೀರು ಬೇಕು ಅವಶ್ಯಕತೆ ಇದ್ದಾಗ ಮಾತ್ರ ಕೊಡ್ತೀನಿ ನಾನು.
ಹಾಗಾದರೆ ಈಗೆಲ್ಲ ಮಳೆ ಕಡಿಮೆ ಆಗಿದೆ, ಕರೆಂಟು ಕಡಿಮೆ ಆಗಿದೆ, ಅಂಥವ್ರು ನಮ್ಮ ಪ್ರಾಡಕ್ಟು ಬಳಸ್ಕೊಂಡ್ರೆ ಅವ್ರಿಗೆ ನೀರಿನ ಕಡಿಮೆ ಇದ್ದರೂ ಕೂಡ ಎಷ್ಟೋ ಉಳಿಯುತ್ತೆ.
ಹ್ಞೂ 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 ನೀರು ಎಷ್ಟೋ ಉಳಿಯುತ್ತೆ ಉಳಿಯುತ್ತೆ.
ನೀರು ಇಲ್ದಿದ್ರೂ ತೋಟ ಉಳಿಯುತ್ತೆ.
ಹ್ಞೂ ಆಮೇಲೆ ಕೆಲವರು ತುಂಬ ನೀರು ಹೊಡೆದ್ರೇ ಅಡಿಕೆ ಬರೋದು ಅಂತಾರೆ.
ಹಾಂ
ಆ್ಯಕ್ಚುಲಿ ನೀರು ತುಂಬ ಹೊಡೆಯೋದ್ರಿಂದ ನಿಮಗೆ ಬೇರು ಥಂಡಿ ಆಗುತ್ತೆ,
ಹಾಂ ಫಂಗಸ್ ಜಾಸ್ತಿ ಆಗುತ್ತೆ, ಬೇರು ಕೊಳೆ ರೋಗ ಅವೆಲ್ಲ ಬರ್ತವೆ.
ಹಾಂ ಜಾಸ್ತಿ ಆಗುತ್ತೆ. ಹೌದು ನೋಡಿ, ಅಲ್ಲೆಲ್ಲ ಸೆಟ್ಟಿಂಗ್ ಎಲ್ಲ ಮೆಣಸು ಅಡಿಕೆ.
ಎಲ್ಲ ಭಾರಿ ಚೆನ್ನಾಗಾಗಿದೆ.
ನೋಡಿ, ಈ ಭಾಗದಲ್ಲಿ ಮೆಣಸು ನೀವು ಭಾಳ ನೋಡ್ಬೋದು.
ಹೌದು,
ಫಾಸ್ಟ್ ಗ್ರೋತು ಮೆಣಸು. ಇಲ್ಲಿ ಮೂರೇ ವರ್ಷ ಆಗಿರೋದು, ಮೂರು ವರ್ಷಕ್ಕೆ ಈ ಆ ಸ್ಟೇಜಿಗೆ ಹೋಗಿದೆ ನೋಡಿ, ಮೂರು ವರ್ಷಕ್ಕೆ ನಂದು.
ಫಾಸ್ಟ್ ಗ್ರೋತು. ಹೌದು, ಮೂವತ್ತಡಿ ಹೈಟ್ ಹೋಗಿದೆ.
ಹಾಂ, ಅಂದರೆ ಈ ರೀಜನ್ ಹಂಗಿದೆ ಇದು. ಭಾಳ ಪೆಪ್ಪರಿಗೆ ಹೇಳಿ ಮಾಡಿಸಿದ ರೀಜನ್ನು. ಮತ್ತು ಜೊತೆಗೆ ನಮಗೆ Golden Soil ಭಾರಿ ಕೆಲಸ ಮಾಡ್ತಿದ್ದಕ್ಕೆ.
ಕೆಲಸ ಮಾಡ್ತು, ಹಾಗಾಗಿ ಭಾಳ ಚೆನ್ನಾಗಿ ಗ್ರೋತು.
ಹ್ಞೂ ಹಾಂ ನೋಡಿ, ಎಲೆ ಚುಕ್ಕೆಲ್ಲ ಅದೊಂದು ನೋಡಿ, ಆ ಮರ ಹೋಯ್ತು, ಆದರೂ ಸುಳಿ ಹೊರಟಿದೆ ಮಧ್ಯದ್ದು, ಅದು ಏನಾಗುತ್ತೆ ಗೊತ್ತಿಲ್ಲ.
ಯಾವುದು
ಇದು ಆ ಮರ ಕ ಅದು ನೋಡಿ,
ಹೋಗಿದೆ,
ಅದ್ರ ಮಧ್ಯೆ ಒಂದು ಸುಳಿ ಇದೆ.
ಬರ್ತಾ ಇದೆ ನೋಡಿ ಅದು ಸುಳಿ ರಿಕವರಿ ಆಗ್ತಾ ಇದೆ ಅದು.
ಹ್ಞೂ ಹ್ಞೂ ಎಲ್ಲ ಎಲೆ ಚುಕ್ಕೆ ಹೊರ್ತಾ ನೋಡಿ, ಎಡೆಗಳು ಒಂದಾದರೂ ನೋಡಂಗುಂಟ.
ಅಲ್ಲ, ಅದು ಹೋಗಿದೆ ಗಿಡ, ಆದರೂ ಅದ್ರ ಸುಳಿ ನೋಡಿ ಯಾವ ಥರ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಓಕೆ.
ಇಲ್ಲಿ ನಮಗೆ ಭಾಳ ತೊಂದರೆ ಈ ತೋಟ.
ಹಾಂ ಹಾಂ
ನಮಗೆ ಕ್ಲೈಮೇಟಿಗೆ ಅನುಗುಣವಾಗಿ ಇಲ್ಲವೇ ಇಲ್ಲ ಈ ತೋಟ, ತದ್ವಿರುದ್ಧ.
ಇಲ್ವೇ ಇಲ್ಲ. ಓಕೆ.
ಇದನ್ನು ರಿಕವರಿ ಮಾಡೋದು ಭಾರಿ ಒಂದು ಚಾಲೆಂಜೇ.
ಚಾಲೆಂಜ್.
ಹ್ಞೂ
ಏನಿಲ್ಲ, ಅರೇಕಪ್ಪ ಅವರು ಇದೆಲ್ಲ ಕೊಡ್ತಾ ಬಂದರೆ ಅಸ್ತ್ರ ರಕ್ಷಕ ಎಲ್ಲ ಸ್ಪ್ರೇ ಡ್ರಂಚು ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ ಈ ತೋಟ, ಇನ್ನೂ ಚೆನ್ನಾಗಾಗುತ್ತೆ, ನಂಬಿಕೆ ಇದೆ.
ಹ್ಞೂ ಆಗುತ್ತೆ ಆಗುತ್ತೆ, ಅದು ನಂಬಿಕೆ ನಮಗಿದೆ. ಹ್ಞೂ ಯಾಕೆ ಅಂಥ ಎಲೆ ಚುಕ್ಕಿ ಎಂತೆಂಥ ಸೈಂಟಿಸ್ಟ್ಗಳೆಲ್ಲ ಬಂದಿದ್ದರು, ಹಾಗೆ ಮಾಡಿ ಹೀಗೆ ಮಾಡಿ ಅದು ಹಾಕಿ ಇದು ಹಾಕಿ ಅಂತ.
ಹಾಂ ಹಾಂ
ಕೊನೆಗೆ ಸರ್ಕಾರದವರೇ ಅಡಿಕೆನೇ ಬೆಳೆ ಬೇಡ, ಪರ್ಯಾಯ ಪರ್ಯಾಯ ಬೆಳೆ ಬೆಳೀರಿ ಅಂತ ಹೇಳಿರು ಸರ್ಕಾರದವರು.
ಹ್ಞೂ ಹ್ಞೂ ಹ್ಞೂ
ಅಂಥದ್ದನ್ನು ನಾವು ಗೋಲ್ಡನ್ ಸಾಯಿಲಲ್ಲಿ ಪ್ರೂವ್ ಮಾಡಿದ್ದೀವಿ.
ಪ್ರೂವ್ ಆಗಿದೆ.
ಹ್ಞೂ
ಇದೆಲ್ಲ ಮಲೆನಾಡು ಅಡಿಕೆ ಮತ್ತು ಕಾಫಿ ಮೆಣಸು ಬೆಳೆಗಾರರಿಗೆ ಭಾಳ ಅನುಕೂಲ ಆಗುತ್ತೆ.
ಹ್ಞೂ ಹೌದು, ತಾಳ್ಮೆ ಬೇಕು. ತಾಳ್ಮೆ ಇಲ್ದಿದ್ರೆ ಆಗಲ್ಲ. ಏ ಇಲ್ಲಪ್ಪ, ಯಾವ ಪ್ರಾಡಕ್ಟು
ಒಂದು ವರ್ಷ ಟ್ರಯಲ್ ಒಂದು ವರ್ಷ ಟ್ರಯಲ್ ಮಾಡಿದ್ರೆ ಸಾಕು, ಅವರು ಗೊತ್ತಾಗ್ಬಿಡುತ್ತೆ
ಹಾಂ ಇಲ್ಲ ಅಂಥ ಕೆಮಿಕಲಲ್ಲೇ ಹೋಗದೆ ಇರೋದು ಇದರಲ್ಲಿ ಎಂತ ಹೋಗುತ್ತೆ ಅಂತಾರೆ ತುಂಬ ಜನ ರೈತರು.
ಅಲ್ವಾ?
ಹಾಂ, ಆದರೆ ನೋಡಿ, ನಾವು ತಾಳ್ಮೆಯಿಂದ ಒಂದು ವರ್ಷದಿಂದ ನಾವು ಎಫೆಕ್ಟಿವ್ ಆಗಿ ನಾವು ಸ್ಪ್ರೇ ಮಾಡಿದ್ದೀವಿ.
ಹಾಂ,
ನಾವು ಡ್ರೋನ್ಗಿನೂ ಆ ಥರದ್ರಲ್ಲೆಲ್ಲ ಸ್ಪ್ರೇ ಇಲ್ಲ, ಪವರ್ ಸ್ಪ್ರೇಯರಲ್ಲೇ.
ಓನ್ಲಿ ಸ್ಪ
ಹಾಂ, ಪವರ್ ಸ್ಪ್ರೇಯರು ಸ್ಪ್ರೇ ಮಾಡಿದ್ವಿ ನೋಡಿ, ನಮಗೆ ಇವತ್ತು ರಿಸಲ್ಟ್ ರಿಕವರಿ ನಾವು ಕಂಡಿದ್ದೀವಿ.
ಕಂಡಿದ್ದೀರಿ. ಓಕೆ.
ಯಾವ ಕೆಮಿಕಲಲ್ಲಿ ಬರದೇ ಇರೋ ರಿಸಲ್ಟ ಇದರಲ್ಲಿ ಬಂದಿದೆ.
ಹ್ಞೂ ಬಂದಿದೆ, ಸೂಪರ್ ಅಲ್ಲ.
ಮುಂದಿನ ವರ್ಷಕ್ಕೂ ತೊಂಡೆ ಚೆನ್ನಾಗಿದೆ ನೋಡಿ, ಆ ಮರದಲ್ಲಿ ಸೆಟ್ಟಿಂಗ್ ಚೆನ್ನಾಗಿದೆ.
ಹೊಟ್ಟೆ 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 ಚೆನ್ನಾಗಿ ಬಂದಿದೆ.
ಹ್ಞೂ.
ಓಕೆ, ಇಲ್ಲಿ ನೋಡಿ, ಇದೆಲ್ಲ ಎಲೆ ಚುಕ್ಕೆ ರೋಗ. ಅದ್ರ ಮೇಲುಗಡೆ ಎರಡು ಗರಿ ಯಾವ ರೀತಿ ಇದೆ ನೋಡಿ. ಇದೆಲ್ಲ ನೀಟಾಗಿ ಚೆನ್ನಾಗಿ ಬರ್ತಾ ಇದೆ ಇದೆಲ್ಲ.